ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಪ್ರಮುಖ ಹಾಗೂ ಸ್ವಾರಸ್ಯಕರ ಸುದ್ದಿಗಳೊಂದಿಗೆ ನಾನು ಅಂಧಾನಿ ಹಿಮಬಾಷಿ. ನೀವು ನೋಡ್ತಾ ಇದ್ದೀರಾ BB News Kannada. ಇದು FIRST FOCUS. ಮೊದಲಿಗೆ FIRST FOCUS ಸುದ್ದಿಯ ಮುಖ್ಯಾಂಶಗಳು. ಬಿಜೆಪಿಗೆ ಹೊಸ ಸಾರಥಿ, ಪಕ್ಷಕ್ಕೆ ಬಂತು ಯುವ ಶಕ್ತಿ. ರಾಜ್ಯಕ್ಕೆ ದಲಿತ ಸಿಎಂ ಬೇಕೇ ಬೇಕು, ದೆಹಲಿಯಲ್ಲಿ ಪರಂಪರಾ ಪ್ರತಿಭಟನೆ. ಸುರ್ಜೇವಾಲಾಗೆ ಹೈಕಮಾಂಡ್ ಸರ್ಜರಿ, ರಾಜ್ಯದ ಅಧಿಕಾರಕ್ಕೆ ಕತ್ತರಿ. ಮಹಾರಾಷ್ಟ್ರ ಪೊಲೀಸರ ಬೇಟೆ, ಬೆಂಗಳೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ. ಆರಂಭದಲ್ಲೇ ಆರ್ಸಿಬಿಗೆ ಆಘಾತ, ಸ್ಟಾರ್ ಹಿಟ್ಟರ್ ಆಡೋದು ಡೌಟ್. ವಿಜಯಲಕ್ಷ್ಮಿ ದರ್ಶನ್ಗೆ ಕೌಂಟರ್, ತಲೆನೇ ಕೆಡಿಸ್ಕೊಳ್ಳಲ್ಲ ಎಂದ ಸುದೀಪ್.